ಬಿಜೆಪಿಯಿಂದ ಬಹಳಷ್ಟು ದೂರವಾದ್ರ ಜನಾರ್ದನ ರೆಡ್ಡಿ ಅನ್ನುವಂಥ ಪ್ರಶ್ನೆ. ಮಾತು ಮಾತಿಗೂ ಪ್ರತಿ ಹಂತದಲ್ಲೂ ಬಿಜೆಪಿಯನ್ನೇ ಸದ್ಯ ಜನಾರ್ದನ್ ರೆಡ್ಡಿ ಟೀಕೆ ಮಾಡ್ತಿದ್ದಾರೆ. ಯಾರಿಗಾದರೂ ದುರಹಂಕಾರ ಬಂದ ಮೇಲೆ ಕೆಳಗೆ ಬೀಳಲೇಬೇಕು. ರಾಜ್ಯದಲ್ಲಿ ದುರಹಂಕಾರದಲ್ಲಿ ಮೆರೆದವರು ಕೆಳಗೆ ಬಿದ್ದಿದ್ದಾರೆ. ನಾನು ಬೆಳೆಸಿದ ಸ್ನೇಹಿತರು, ನಾನು ಬೆಳೆಸಿದ ಬಿಜೆಪಿ ಅನ್ಯಾಯ ಮಾಡಿದೆ ಅಂಥೇಳಿ ಜನಾರ್ದನ್ ರೆಡ್ಡಿ ಹೇಳ್ಕೊಳ್ತಾ ಇರೋದು. ಬಿಜೆಪಿ ನಾಯಕರ ದುರಹಂಕಾರದಿಂದ ಬಿಜೆಪಿ ಸೋತಿದೆ ಅಂತ ಕೂಡ ಜನಾರ್ದನ್ ರೆಡ್ಡಿ ಹೇಳಿದ್ದಾರೆ. ದುರಹಂಕಾರದ ನಿರ್ಧಾರಗಳೇ ಬಿಜೆಪಿ ಸೋಲಿಗೆ ಕಾರಣ. ಕೊಪ್ಪಳದಲ್ಲೂ ಬಿಜೆಪಿ ಮೂರನೇ ಸ್ಥಾನಕ್ಕೆ ಹೋಗುತ್ತೆ ಅಂತ ಹೇಳಿದ್ದಾರೆ. ನಾನು ರಾಮುಲು ಜೊತೆ ಮಾತನಾಡಿ ಒಂದು ವರ್ಷ ಆಯಿತು ಅಂತ ಕೂಡ ಶ್ರೀರಾಮುಲು ಹಾಗೂ ಜನಾರ್ದನ್ ರೆಡ್ಡಿ ಅವರು ಸ್ನೇಹದ ಕುರಿತಂತೆ ಕೂಡ ಜನಾರ್ದನ್ ರೆಡ್ಡಿ ಮಾತಾಡಿದ್ದಾರೆ. ಅವ್ರ ಜೊತೆ ಮಾತಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ ಅನ್ನೋದು ಜನಾರ್ದನ್ ರೆಡ್ಡಿ ಅವರ ಮಾತು.
ನನಗೆ ಇವತ್ತು ಸಮಯ ಈ ಒಂದು 6-7 ತಿಂಗಳಲ್ಲಿ, ಕಳೆದ 6-7 ತಿಂಗಳಲ್ಲಿ ನಾನು ಗಂಗಾವತಿ ಶಾಸಕನಾಗಿ ಗೆದ್ದ ಮೇಲೆ ಇಡೀ 8 ಲೋಕಸಭಾ ಕ್ಷೇತ್ರಗಳಲ್ಲಿ, ಅಂದರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪಕ್ಷ ಸಂಘಟನೆ ಭಾಳ ಅದ್ಭುತವಾಗಿ ನಡೆದಿದೆ. ಇವತ್ತು ನನಗೆ ಆತ್ಮವಿಶ್ವಾಸ ಇದೆ. ಗಂಗಾವತಿಯಲ್ಲಿ ಯಾವ ರೀತಿ ನಾನು ಗೆದ್ದು 2ನೇ ಸ್ಥಾನದಲ್ಲಿ ಕಾಂಗ್ರೆಸ್ಸು, 3ನೇ ಸ್ಥಾನದಲ್ಲಿ BJP ಬಂದಿದ್ದೇನೋ ಅದೇ ಒಂದು ರಿಸಲ್ಟು ಕೊಪ್ಪಳ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬರುತ್ತೆ. ಹಾಗಂತಲ್ಲ, ನನಗೆ ಇವತ್ತು ಸಮಯ ಈ ಒಂದು 6-7 ತಿಂಗಳಲ್ಲಿ, ಕಳೆದ 6-7 ತಿಂಗಳಲ್ಲಿ ನಾನು ಗಂಗಾವತಿ ಶಾಸಕನಾಗಿ ಗೆದ್ದ ಮೇಲೆ ಇಡೀ 8 ಲೋಕಸಭಾ ಕ್ಷೇತ್ರಗಳಲ್ಲಿ, ಅಂದರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪಕ್ಷ ಸಂಘಟನೆ ಭಾಳ ಅದ್ಭುತವಾಗಿ ನಡೆದಿದೆ. ಇವತ್ತು ನನಗೆ ಆತ್ಮವಿಶ್ವಾಸ ಇದೆ. ಗಂಗಾವತಿಯಲ್ಲಿ ಯಾವ ರೀತಿ ನಾನು ಗೆದ್ದು 2ನೇ ಸ್ಥಾನದಲ್ಲಿ ಕಾಂಗ್ರೆಸ್ಸು, 3ನೇ ಸ್ಥಾನದಲ್ಲಿ BJP ಬಂದಿದ್ದೇನೋ ಅದೇ ಒಂದು ರಿಸಲ್ಟು ಕೊಪ್ಪಳ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬರುತ್ತೆ. ಹಾಗಂತಲ್ಲ, ನನಗೆ ಇವತ್ತು ಸಮಯ ಈ ಒಂದು 6 ಆಗಿರ್ಬೋದು, ನನ್ನ ಒಡೆ ಹುಟ್ಟಿದ ಅಣ್ಣ ತಮ್ಮಂದಿರೇ ಆಗಿರ್ಬೋದು, ನಾನು ಬೆಳೆಸಿರುವಂಥ ಭಾರತೀಯ ಜನತಾ ಪಕ್ಷನೂ ಆಗಿರ್ಬೋದು. ನಾನು ಒಬ್ಬನೇ ಅಂತಲ್ಲ, ಲಕ್ಷಾಂತರ ಕಾರ್ಯಕರ್ತರ ಜೊತೆ ನಾನು ಬೆಳೆಸಿರ್ಬೋದು. ಅದರಲ್ಲಿ ಹೆಚ್ಚು ನನ್ನ ಪಾಲಿದೆ ಅನ್ನುವಂಥ ಒಂದು ವಿಚಾರ ಇಡೀ ರಾಜ್ಯನೇ ಮಾತಾಡ್ತಾರೆ. ಹಾಗಾಗಿ ಎಲ್ಲರೂ ಇವತ್ತು ನನಗೆ ಏನು ಆಗಿದೆ, ಏನು ಮಾಡಿದ್ದಾರೆ ಅನ್ನೋದು ನಿಮ್ಮ ಕಣ್ಮುಂದೆನೇ ಇದೆ. ಹಾಗಾಗಿ ಇದರಲ್ಲಿ ಒಬ್ಬರನ್ನೇ ನಾವು ಯಾಕೆ ದೂಷಣೆ ಮಾಡಬೇಕು? ಇದರಲ್ಲಿ ಎಲ್ಲರೂ ಪಾತ್ರಧಾರಿಗಳಾಗ್ತಾರೆ. ಅದು
ಕಳೆ ಚುನಾವಣೆಯಲ್ಲಿ ಸೋತಿರೋ ವ್ಯಕ್ತಿಗಳಾಗಿರ್ಬೋದು, ಸೋತಿರೋ ಪಕ್ಷಗಳಾಗಿರ್ಬೋದು, ದುರಹಂಕಾರದಿಂದ ಬಿದ್ದುವ ಅಂತ.
100ಕ್ಕೆ 100, 100ಕ್ಕೆ 100 ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸೋಲೋದಕ್ಕೆ ಪಕ್ಷದ ಒಂದು ಹಿರಿಯರ, ನಾಯಕರ ಒಂದು ದುರಹಂಕಾರದ ನಿರ್ಧಾರಗಳೇ ಪಕ್ಷ ಸೋಲ್ಲಲಿಕ್ಕೆ ಕಾರಣ.
ಸಂಗಣ್ಣ ಕರಡಿ ಅವರಿಗೆ ಬಿಜೆಪಿಯಿಂದ ಸಿಗಲ್ಲ, ರೆಡ್ಡಿ ಅವ್ರ ಸಂಪರ್ಕದಲ್ಲಿ.
ಬಟ್ ಏನಂತಂದರೆ
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಜನಾರ್ದನ್ ರೆಡ್ಡಿ ಅವರು ಬಿಜೆಪಿಯಿಂದ ಅಂತರ ಕಾಯ್ದುಕೊಳ್ತಾ ಇದ್ದಾರೆ ಅನ್ನೋದು ಅವರ ಸ್ಟೇಟ್ಮೆಂಟ್ ಮೂಲಕನೇ ಗೊತ್ತಾಗುತ್ತೆ. ಆಗಾಗ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ. ಸೊ ಸದ್ಯದ ಅವರ ನಿಲುವೇನು? ಲೋಕಸಭಾ ಚುನಾವಣೆ ಅಂದಾಗ ಅವರು ಯಾವ ರೀತಿ ಕಾರ್ಯೋನ್ಮುಖರಾಗಿದ್ದಾರೆ, ಏನು ಹೇಳ್ತಾರೆ ಮುಂದಿನ ಚುನಾವಣೆ ಕುರಿತಂತೆ, ತಮ್ಮ ಪಕ್ಷದ ಕುರಿತಂತೆ ಬಸವರಾಜ್?
ಹೌದು ದಿವೇಶ್ರೀ, ಏನಂತಂದ್ರೆ ಒಂದು ಈಗ ರಾಜ್ಯ ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆ ಈಗಾಗಲೇ ಒಂದು ರಾಜಕೀಯ ಬೆಳವಣಿಗೆಗಳು ಗರಿಗೆದರಿದೆ ಅಂತ ಹೇಳಬಹುದು. ಈಗಾಗಲೇ ಈಗ ಏನು ಜನಾರ್ದನ್ ರೆಡ್ಡಿ ಅವರು ಸಹ ಈಗಾಗಲೇ ಬಿಜೆಪಿಯ ಪರವಾಗಿ ಕೆಲವೊಂದಿಷ್ಟು ಮಾತುಗಳನ್ನ ಬ್ಯಾಟಿಂಗ್ ಅನ್ನ ಮಾಡ್ತಾ ಈಗಾಗಲೇ ಮತ್ತೆ ಬಿಜೆಪಿ ವಿರುದ್ಧವಾಗಿ ಬ್ಯಾಟಿಂಗ್ ಮಾಡುವಂತ ಒಂದು ಕೆಲಸವನ್ನು ಸಹ ಈಗಾಗಲೇ ಜನಾರ್ದನ್ ರೆಡ್ಡಿ ಮಾಡತಕ್ಕಂಥದ್ದು. ಏನು ನಾನು ಬೆಳೆಸಿರ್ತಕ್ಕಂತಹ ಪಕ್ಷ ಈಗ ನನಗೆ ದ್ರೋಹ ಮಾಡಿರ್ತಕ್ಕಂಥದ್ದು, ದುರಹಂಕಾರ ಮಾಡಿರ್ತಕ್ಕಂತಹ ಜನರು ಇವತ್ತು ನೆಲಕಚ್ಚಿರ್ತಕ್ಕಂಥದ್ದು, ಜೊತೆಗೆ ನಾನು ಬೆಳೆಸಿರ್ತಕ್ಕಂಥ ನನ್ನ ಕೆಲವೊಂದಿಷ್ಟು ನಾಯಕರು ಸಹ ನಾ ಈಗ ಅವರು ದುರಹಂಕಾರದಿಂದಲೇ ಇವತ್ತು ನೆಲಕಚ್ಚಿ ಹೋಗಿದ್ದಾರೆ ಅಂತ ಅನ್ನುವಂತ ಒಂದು ಆರೋಪವನ್ನು ಸಹ ಈಗ ಜನಾರ್ದನ್ ರೆಡ್ಡಿ ಮಾಡ್ತಕ್ಕಂಥದ್ದು. ಸ್ವತಃ ಬಿಜೆಪಿ ಪಕ್ಷ ಏನ ಬಿಜೆಪಿ ಬೆಳಕಿಗೆ ಬಂದಿದ್ದೆ ನನ್ನಿಂದ ಅನ್ನುವಂತ ಒಂದು ಮಾತನ್ನು ಸಹ ಈಗ ಜನಾರ್ದನ್ ರೆಡ್ಡಿ ಹೇಳಿರ್ತಕ್ಕಂಥದ್ದು. ಜೊತೆಗೆ ತನ್ನ ಸ್ನೇಹಿತ ಆಗಿರ್ತಕ್ಕಂಥ ರಾಮುಲು ಅವರ ವಿರುದ್ಧ ಸಹ ಈಗ ಇವತ್ತು ಏನು ಪರೋಕ್ಷವಾಗಿ ಒಂದು ಟೀಕೆ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ನನ್ನ ಅಣ್ಣ ತಮ್ಮಂದಿರಾಗಿರ್ಬೋದು, ನನ್ನ ಸ್ನೇಹಿತರಾಗಿರ್ಬೋದು, ಒಂದು ಕೆಲವೊಂದಿಷ್ಟು ಜನ ಏನಪ್ಪಾ ದುರಹಂಕಾರದಿಂದಾಗಿ ಅವರು ನೆಲಕತ್ತುವಂತ ಒಂದು ಕೆಲಸವನ್ನಾಗಿದ್ದಾರೆ. ಮುಂದಿನ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕೂಡ ಏನೋ ಬಿಜೆಪಿ ಪಕ್ಷ ಮೂರನೇ ಸ್ಥಾನಕ್ಕೆ ಹೋಗುತ್ತೆ. ಏನೋ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನೋ ಇಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮೂರನೇ ಸ್ಥಾನಕ್ಕೆ ಹೋಗಿದೆ. ಅದೇ ರೀತಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಬಿಜೆಪಿ ಮೂರನೇ ಸ್ಥಾನಕ್ಕೆ ಹೋಗುತ್ತೆ ಅನ್ನುವಂತ ಒಂದು ಮಾತನ್ನು ಸಹ ಈಗ ಜನಾರ್ದನ್ ರೆಡ್ಡಿ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಜನಾರ್ದನ್ ರೆಡ್ಡಿ ಏನಪ್ಪಾ ಅಂದ್ರೆ ಮುಂದಿನ ಫೆಬ್ರವರಿ ತಿಂಗಳ ಒಂಬತ್ತಿಗೆಲ್ಲ ತನ್ನ ಒಂದು ಪಕ್ಷದ ಒಂದು ಕೆಲವೊಂದಿಷ್ಟು ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತೇನೆ ಅನ್ನುವಂತ ಒಂದು ಮಾತನ್ನು ಸಹ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಪ್ರತ್ಯೇಕವಾಗಿ ಜನಾರ್ದನ್ ರೆಡ್ಡಿ ಕೆಆರ್ಪಿಪಿ ಪಕ್ಷದ ಪರವಾಗಿ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ಒಂದು ಅಭ್ಯರ್ಥಿಗಳನ್ನ ಹಾಕ್ತೀವಿ ಅನ್ನುವಂಥ ಒಂದು ಮಾತನ್ನು ಸಹ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಒಟ್ಟು ರಾಜಕೀಯವಾಗಿ ನೋಡೋದಾದ್ರಪ್ಪ ಅಂದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್ ಈಗ ಕೆಆರ್ಪಿಪಿ ಕೂಡ ಈಗ ಜನಾರ್ದನ್ ರೆಡ್ಡಿ ಟಾಂಗ್ ಕೊಡ್ತಕ್ಕಂಥದ್ದು ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಆರ್ಪಿಪಿ ಯಾರಿಗೆ ಸೋಲನ್ನ ಉಣಿಸ್ತದೋ ಅಥವಾ ತಾವು ಪಕ್ಷದ ಪರವಾಗಿ ಗೆದ್ದು ಬರ್ತಾರೆ ಅನ್ನುವಂತ ಒಂದು ಬಹಳಷ್ಟು ಕುತೂಹಲ ಕೆಲಸ ಅಂತ ಹೇಳ್ಬೋದು ದಿವ್ಯಶ್ರೀ.
Thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ.
ಒಂದು ವಿಚಾರ ಇಡೀ ರಾಜ್ಯನೇ ಮಾತಾಡ್ತಾರೆ. ಹಾಗಾಗಿ ಎಲ್ಲರೂ ಇವತ್ತು ನನಗೆ ಏನು ಆಗಿದೆ, ಏನು ಮಾಡಿದ್ದಾರೆ ಅನ್ನೋದು ನಿಮ್ಮ ಕಣ್ಮುಂದೆನೇ ಇದೆ. ಹಾಗಾಗಿ ಇದರಲ್ಲಿ ಒಬ್ಬರನ್ನೇ ನಾವು ಯಾಕೆ ದೂಷಣೆ ಮಾಡಬೇಕು? ಇದರಲ್ಲಿ ಎಲ್ಲರೂ ಪಾತ್ರಧಾರಿಗಳಾಗ್ತಾರೆ. ಅದು
ಕಳೆ ಚುನಾವಣೆಯಲ್ಲಿ ಸೋತಿರೋ ವ್ಯಕ್ತಿಗಳಾಗಿರ್ಬೋದು, ಸೋತಿರೋ ಪಕ್ಷಗಳಾಗಿರ್ಬೋದು, ದುರಹಂಕಾರದಿಂದ ಬಿದ್ದುವ ಅಂತ.
ನೂರಕ್ಕೆ ನೂರು, ನೂರಕ್ಕೆ ನೂರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸೋಲೋದಕ್ಕೆ ಪಕ್ಷದ ಒಂದು ಹಿರಿಯರ ನಾಯಕರ ಒಂದು ದುರಹಂಕಾರದ ನಿರ್ಧಾರಗಳೇ ಪಕ್ಷ ಸೋಲ್ಲಲಿಕ್ಕೆ ಕಾರಣ.
ಸಂಗಣ್ಣ ಕರಡಿ ಅವರಿಗೆ ಬಿಜೆಪಿಯಿಂದ.
ಟಿಕೆಟ್ ಸಿಗಲ್ಲ, ರೆಡ್ಡಿ ಅವ್ರ ಸಂಪರ್ಕದಲ್ಲಿ.
ಬಟ್ ಏನಂತಂದರೆ, ಅದು ನಾವು ಯಾರೇ ಆದರೂ ಕೂಡ ದುರಹಂಕಾರ ಬಂದ ಮೇಲೆ ಆ ಮನುಷ್ಯ ಕೆಳಗೆ ಬೀಳಲೇಬೇಕು, ಅದು ಯಾರೇ ಆಗಲಿ ಕೂಡ. ಸೊ ಹಾಗಾಗಿ ಅದು ಒಬ್ಬರು ಅಂತಲ್ಲ, ನಮ್ಮ ರಾಜ್ಯದಲ್ಲಿ ಭಾಳಷ್ಟು ಮಂದಿ ಆ ದುರಹಂಕಾರದಿಂದ ಮೆರೆದವರೆಲ್ಲರೂ ಕೂಡ ಕೆಳಗೆ ಬಿದ್ದಿರೋದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ನಾವು.
ಅಂದರೆ ಶ್ರೀರಾಮುಲು ಅವರಿಗೆ ದುರಹಂಕಾರ ಬಂದಿದೆ ಅಂತಾರೆ ಸರ್ ಅವ್ರು ಮಾತನಾಡ್ತಾ.
ಸ್ನೇಹಿತ.
ಹಾಗಂತಲ್ಲ, ನಾನು ಎಲ್ರಿಗೂ ನನ್ನನ್ನು ಸೇರಿಕೊಂಡು ಯಾರಿಗೂ ಕೂಡ ಯಾವತ್ತೂ ಕೂಡ ನಾನು ಪ್ರತ್ಯೇಕವಾಗಿ ಇವರು ಅಂತ ನಾನು ಹೇಳ್ತಾ ಇಲ್ಲ. ಇವತ್ತು ನಾನು ಬೆಳೆಸಿರುವಂಥ ವ್ಯಕ್ತಿಗಳಾಗಿರ್ಬೋದು, ನನ್ನ ಒಡೆ ಹುಟ್ಟಿದ ಅಣ್ಣ ತಮ್ಮಂದಿರೇ ಆಗಿರ್ಬೋದು, ನಾನು ಬೆಳೆಸಿರುವಂಥ ಭಾರತೀಯ ಜನತಾ ಪಕ್ಷನೂ ಆಗಿರ್ಬೋದು. ನಾನು ಒಬ್ಬನೇ ಅಂತಲ್ಲ, ಲಕ್ಷಾಂತರ ಕಾರ್ಯಕರ್ತರ ಜೊತೆ ನಾನು ಬೆಳೆಸಿರ್ಬೋದು. ಅದರಲ್ಲಿ ಹೆಚ್ಚು ನನ್ನ ಪಾಲಿದೆ ಅನ್ನುವಂಥ ಒಂದು ವಿಚಾರ ಇಡೀ ರಾಜ್ಯನೇ ಮಾತಾಡ್ತಾರೆ. ಹಾಗಾಗಿ ಎಲ್ಲರೂ ಇವತ್ತು ನನಗೆ ಏನು ಆಗಿದೆ, ಏನು ಮಾಡಿದ್ದಾರೆ ಅನ್ನೋದು ನಿಮ್ಮ ಕಣ್ಮುಂದೆನೇ ಇದೆ. ಹಾಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.